ಹಾಯ್ ಹಲೋ ಫ್ಯಾಮ್, ಇವತ್ತಿನ ವಿಡಿಯೋದಲ್ಲಿ ನಾನು ಬೇರೆಯವ್ರನ್ನ ಶಾರ್ಟ್ ವೀಡಿಯೋಸ್ನ ತೊಗೊಂಡು ನಮ್ಮ ಚಾನಲ್ಗೆ ಹಾಕೋದು ಮತ್ತು ಅದರಿಂದ ಸಬ್ಸ್ಕ್ರೈಬರ್ ಮತ್ತು ವ್ಯೂವರ್ಸ್ ಕೂಡ ಜಾಸ್ತಿ ಆಗುತ್ತೆ. ಮತ್ತು ಹೇಗೆ ಅದರಿಂದ ನಮ್ಮ ಚಾನಲ್ಗೆ ಹಾಕೋದು, ಕಾಪಿರೈಟ್ ಬರಲ್ವಾ, ಏನಾಗಲ್ವಾ ನನ್ನ ಚಾನಲ್ಗೆ ಅಂತ ನೀವು ಚಿಂತೆ ಮಾಡ್ತಿದ್ದೀರಾ. ಹಾಗಾದರೆ ಈ ವಿಡಿಯೋನ ಪೂರ್ತಿ ನೋಡಿ, ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಮತ್ತು ಈ ವಿಡಿಯೋದಲ್ಲಿ ತುಂಬಾ ಅನುಕೂಲ ಆಗುವಂತಹ, ಉಪಯೋಗವಾಗುವಂಥ ಮಾಹಿತಿಗಳು ಸಿಗ್ತವೆ. ಮತ್ತು ಅದರಲ್ಲೂ ಕೂಡ ವಿಡಿಯೋ ಹಾಕೋದ್ರಿಂದ, ನಮ್ಮ ಶಾರ್ಟ್ ವಿಡಿಯೋ ಬೇರೆಯವ್ರದ್ದು ತೆಗೆದು ಹಾಕೋದ್ರಿಂದ ಕಾಪಿರೈಟ್ ಏನೂ ಬರಲ್ಲ ಮತ್ತು ದುಡ್ಡು ಕೂಡ ಮಾಡ್ಬೋದು, ಸಬ್ಸ್ಕ್ರೈಬರ್ ಮತ್ತು ವ್ಯೂವರ್ಸ್ ಕೂಡ ಬರುತ್ತೆ. ಪ್ರೂಫ್ ಜೊತೆಗೆ ತೋರಿಸ್ತಾ ಇದ್ದೀನಿ, ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ. ಇಲ್ಲಿ ನಿಮ್ಗೆ ಯಾವ ಶಾರ್ಟ್ ವಿಡಿಯೋ ಬೇಕು, ಅಥವಾ ಕಾರ್ಟೂನ್ ಆಗಿರ್ಬೋದು, ಅಥವಾ ಮ್ಯೂಸಿಕ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ನಿಮ್ಗೆ ಯಾವ್ದು ಬೇಕು ಅದನ್ನು ನೀವು ಚಾಯ್ಸ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಕಾರ್ಟೂನ್ ಶಾರ್ಟ್ ವಿಡಿಯೋ ಅಂತ ಈ ರೀತಿ ಟೈಪ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, 1.3 ಕ್ರೋಸಸ್, ಒಂದು ಒಂದು ಒನ್ 4 ಪಾಯಿಂಟ್ ಸಾರಿ 1 ಲಕ್ಷಸ್ದು ಅಂತೆ 6.7 ಕ್ರೋಸಸ್ದು ವೀಡಿಯೋಸ್ನ ನಾವು ನೋಡ್ತಾ ಇರ್ಬೋದು, ಶಾರ್ಟ್ಸ್ ವೀಡಿಯೋಸ್ನ. ನಾನು ಇದನ್ನು ಹೇಗೆ ನಮ್ಮ ಚಾನಲ್ಗೆ ಅಪ್ಲೋಡ್ ಮಾಡೋದು ಅನ್ನೋದನ್ನು ನಾನು ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಮೊದಲನೇದಾಗಿ ನಾನು ಇಲ್ಲಿ ಒಂದೇ ಒಂದು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಶಾರ್ಟ್ ವೀಡಿಯೋಸ್ನ ನೀವು ಓಪನ್ ಮಾಡ್ಕೋಬೇಕು. ಈ ರೀತಿ ಓಪನ್ ಮಾಡ್ಕೊಂಡ ತಕ್ಷಣವೇ ನಾವು ಹೇಗೆ ಹಾಕೋದು ಅನ್ನೋದನ್ನು ಚಿಂತೆ ಮಾಡಬೇಡಿ. ಇಲ್ಲಿ ಪ್ಲಸ್ ಪಾಯಿಂಟ್ ಅಂತ ಇರುತ್ತಲ್ಲ, ಪ್ಲಸ್ ಪಾಯಿಂಟ್ ಅಂದರೆ 2.K ಅಂತ ಇದೆಯಲ್ಲ, ಅದ್ರ ಮೇಲೆ ನೀವು ಮೊದಲನೇದಾಗಿ ಕ್ಲಿಕ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ನಿಮ್ಗೆ ಯಾವ ಇಷ್ಟ ಆಗುತ್ತೋ ಆ ವಿಡಿಯೋ ಮೇಲೆ ನೀವು ಕ್ಲಿಕ್ ಮಾಡ್ಬೋದು. ಗ್ಲೋಬೋ ಅಂತ ಇದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿ ಬರುತ್ತೆ ಫ್ರೆಂಡ್ಸ್. ಈ ರೀತಿ ಬಂದ ತಕ್ಷಣ ನಿಮಗೆ ಅಲ್ಲಿ ನೆಕ್ಸ್ಟ್ ಅಂತ ಕೆಳಗಡೆ ಆಪ್ಷನ್ಸ್ ಕೊಟ್ಟಿರ್ತಾರೆ. ನಾನು ಅದನ್ನು ಸ್ವಲ್ಪ ಶಾರ್ಟ್ ಮಾಡಿಬಿಟ್ಟಿದ್ದೀನಿ ನನ್ನ ವೀಡಿಯೋನ. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಪ್ರೊಸೆಸಿಂಗ್ ಅಂತ ಬರುತ್ತೆ. ಇದು ಪ್ರೊಸೆಸಿಂಗ್ ಆದ ತಕ್ಷಣವೇ ನಿಮಗೆ ಈ ರೀತಿ ಬರುತ್ತೆ, ನೋಡ್ತಾ ಇರ್ಬೋದು ನೀವು. ಈ ರೀತಿ ಬರುತ್ತೆ. ನೀವು ಇದಕ್ಕೆ ನಿಮ್ಮ ರಿಯಾಕ್ಷನ್ನ ಕೊಡಬೇಕಾಗುತ್ತೆ. ಯಾವ ಥರ ನೀವು ನಿಮ್ಗೆ ಇಷ್ಟ ಬಂದ ರೀತಿಯಲ್ಲಿ ನೀವು ರಿಯಾಕ್ಷನ್ ಕೊಡಬೇಕಾಗುತ್ತೆ. ನಿಮಗೆ ಯಾವ ರೀತಿ ರಿಯಾಕ್ಷನ್ ಕೊಡಬೇಕೋ ಆ ರೀತಿ ರಿಯಾಕ್ಷನ್. ನಾನು ಸುಮ್ಮನೆ ನಿಮಗೆ ತೋರಿಸ್ಬೇಕು ಅಂತ ಒಂದು ವಿಡಿಯೋನ ಮಾಡಿದ್ದೀನಿ. ಸುಮ್ಮನೆ ಒಂದು ಸಿಂಪಲಾಗಿರಲಿ ಅಂತ ನಾನು ಈ ರೀತಿ ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ರೀತಿ ಆ ವಿಡಿಯೋಗೆ ತಕ್ಕಂತೆ ನೀವು ರಿಯಾಕ್ಷನ್ನ ತೋರಿಸ್ಬೇಕಾಗುತ್ತೆ. ನಾನು ಮಾಡ್ದಂಗೆ ನೀವು ಮಾಡಬೇಡಿ, ಯಾಕಂದರೆ ನಿಮ್ಗೆ ಯಾವ ವೀಡಿಯೋಸ್ನ ಆಯ್ಕೆ ಮಾಡ್ಕೋತೀರ ಆ ವೀಡಿಯೋಸ್ಗೆ ನೀವು ತಕ್ಕಂತೆ ನೀವು ರಿಯಾಕ್ಷನ್ನ ಮಾಡಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಫ್ರೆಂಡ್ಸ್, ಬೇರೆ ಯೂಟ್ಯೂಬ್ ಅವರೇ ಇದನ್ನು ನಮಗೆ ಕೊಟ್ಟಿರುವಂಥ ಹೊಸ ಆಪ್ಷನ್ಸ್ ಆಗಿದೆ. ಇದರಿಂದ ನಮ್ಗೆ ಯಾವುದೇ ತರಹದ ಕಾಪಿರೈಟ್ ಆಗಿರ್ಬೋದು, ನಮ್ಮ ಚಾನಲ್ಗೆ ಯಾವುದೇ ತರಹದ್ದು ಆಗಲ್ಲ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂದರೆ ಮುಂದೆ ನೀವು ಈ ರೀತಿ ಅಪ್ಲೋಡ್ ಮಾಡ್ಬೋದು ನಿಮ್ಮ ಚಾನಲಲ್ಲಿ. ನಿಮ್ಮ ಚಾನಲಲ್ಲೇ ಈ ರೀತಿ ಅಪ್ಲೋಡ್ ಮಾಡ್ಕೋಬೋದು. ತುಂಬಾ ಸಬ್ಸ್ಕ್ರೈಬರ್ ಆಗ್ತಾರೆ ಮತ್ತು ವ್ಯೂವರ್ಸ್ ಕೂಡ ಚೆನ್ನಾಗೇ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿದೆ ಏನು ಅನ್ನೋದನ್ನು ವೀಡಿಯೋ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you so much.